ಕೇರಳದ ವಯನಾಡಿನಲ್ಲಿ ಭೂಕುಸಿತ. ಬೆಂಗಳೂರಿನಿಂದ ವಯನಾಡಿಗೆ ಸೇನಾ ತಂಡ. ಸೇನೆಯ ಮದ್ರಾಸ್ ಎಂಜಿನಿಯರಿಂಗ್ ಗ್ರೂಪ್ ಬೆಂಗಳೂರಿನಿಂದ ತೆರಳಿದ ಸೇನೆಯ ಎಂಇಜಿ. ರಕ್ಷಣಾ ಕಾರ್ಯಾಚರಣೆಗೆ ಸಹಕರಿಸಲಿರುವ ಎಂಇಜಿ ತಂಡ. ಕೆಲಹೊತ್ತಲ್ಲೇ ವಯನಾಡು ತಲುಪಲಿರುವ ಎಂಇಜಿ ತಂಡ. ಕಂದಾಯ ಕಾರ್ಯದರ್ಶಿ ಮತ್ತು ಮೇಜರ್ ಜನರಲ್ ಚರ್ಚೆ. ಮೇಜರ್ ಜನರಲ್ ವಿಟಿ ಮ್ಯಾಥ್ಯೂ ಚರ್ಚೆ. ಕೇರಳ ಕರ್ನಾಟಕ ಸೇನಾ ಆಪರೇಷನ್ ಉಸ್ತುವಾರಿ ಮ್ಯಾಥ್ಯೂ. ದೇವರ ನಾಡಿನಲ್ಲಿ ಪ್ರಕೃತಿಯ ವಿಕೃತ ರೂಪ. ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿದೆ ಸಾವಿನ ಸಂಖ್ಯೆ. ಜನರ ರಕ್ಷಣೆಗೆ ಧಾವಿಸಿದ ಆರ್ಮಿ ತಂಡ. ದುರಂತದ ಭಾಗದಲ್ಲಿ ರಕ್ಷಣಾ ಕಾರ್ಯ ನಡೆಸಲಿರುವ ತಂಡ. ಆರ್ಮಿ ತಂಡದ ಜೊತೆ ಆರ್ಮಿ ಆಂಬ್ಯುಲೆನ್ಸ್ ತಂಡ ಸಾಥ್. ಮೃತದೇಹಗಳು ಹಾಗೂ ಗಾಯಾಳುಗಳ ಚಿಕಿತ್ಸೆಗೆ ಸಹಕಾರ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.